ನಮಸ್ತೆ ವೀಕ್ಷಕರೇ, ಟಿವಿ ಕನ್ನಡ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮೋನಿಕಾ. ಯಳಂದೂರು ಪಟ್ಟಣ ಪಂಚಾಯಿತಿಯಲ್ಲಿ ಪೌರಕಾರ್ಮಿಕರ ದಿನಾಚರಣೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣ ಪಂಚಾಯಿತಿ ವತಿಯಿಂದ ಇಂದು ಶಾಸಕ ಎ ಆರ್ ಕೃಷ್ಣಮೂರ್ತಿರವರು ನೇತೃತ್ವದಲ್ಲಿ ಪೌರಕಾರ್ಮಿಕರ ದಿನವನ್ನು ಆಚರಣೆ ಮಾಡಲಾಯಿತು.
ಹಾಗೆ ನಮ್ಮ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂತಹ ಶ್ರೀಯುತ ಚಂದ್ರು ಸರ್ ಅವರಿಗೂ ಸಹ ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಪಟ್ಟಣ ಪಂಚಾಯಿತಿಯ ಒಂದನೇ ನಾಮನಿರ್ದೇಶಿತ ಸದಸ್ಯರಾದಂತಹ ಅಬ್ದುಲ್
ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಪಟ್ಟಣದ ಪೌರಕಾರ್ಮಿಕರು ಉದ್ಘಾಟನೆ ಮಾಡಿದ್ದರು. ನಂತರ ಮಾತನಾಡಿದ ಶಾಸಕ, ಸರ್ಕಾರದಿಂದ ಪೌರಕಾರ್ಮಿಕರಿಗೆ ಮತ್ತು ಅವರ ಕುಟುಂಬದ ಕಲ್ಯಾಣ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ತೆಗೆದುಕೊಂಡಿರುವ ನಿರ್ಧಾರ ಮತ್ತು ಸವಲತ್ತು ನೀಡುವ ವಿಷಯವನ್ನು ತಿಳಿಸಿಕೊಟ್ಟರು.
ಬೇಗ್ ಅವರಿಗೂ ಸಹ ಸ್ವಾಗತವನ್ನ ಕೋರ್ತೇನೆ. ಮುನಾವರ್ ಬೇಗ್ ಅವರಿಗೂ ಸ್ವಾಗತವನ್ನು ಕೋರ್ತೇನೆ.
ನಂತರ ಮಾತನಾಡಿದ ಜಿಲ್ಲಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ಚಂದ್ರು ಮತ್ತು ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳಾದ ಮಹೇಶ್ ರವರು ಪೌರಕಾರ್ಮಿಕರು ಪಡುವ ಶ್ರಮ ಮತ್ತು ಪೌರಕಾರ್ಮಿಕರ ಮಕ್ಕಳು ಪೌರಕಾರ್ಮಿಕರೇ ಆಗಬಾರದು, ಇಲಾಖೆಗಳಲ್ಲಿ ಒಳ್ಳೆಯ ಅಧಿಕಾರಿಗಳಾಗಬೇಕು ಎಂಬ ಸಂದೇಶವನ್ನು ತಿಳಿಸಿಕೊಟ್ಟರು.
ಹಾಗೆ ನಮ್ಮ ಈಗ ತಾನೇ ಐದನೇ ವಾರ್ಡ್ ಸದಸ್ಯರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬಂದವರಾಗಲಿ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀ ಮಲ್ಲು, ಉಪಾಧ್ಯಕ್ಷರಾದ ಶಾಂತಮ್ಮ, ಸದಸ್ಯರುಗಳಾದ ಮಹೇಶ್, ರಂಗನಾಥ್, ಮಂಜು, ರವಿ, ಮಹಾದೇವ್, ಪ್ರಭಾವತಿ ರಾಜಶೇಖರ್, ಸವಿತಾ, ಸುಶೀಲಾ, ನಾಮ ನಿರ್ದೇಶಿತ ಸದಸ್ಯರುಗಳು, ಸಿಬ್ಬಂದಿಗಳು ಮತ್ತು ಪೌರಕಾರ್ಮಿಕರು ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಯಾಕೆಂತಂದ್ರೆ ಎಲ್ಲವೂ ಸಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಲ್ಪಿಸಿಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇರೋ ಸಂದರ್ಭದಲ್ಲಿ ಎಲ್ಲವನ್ನೇ ನಾವೇ ಮಾಡ್ಬೇಕು ಅಂತಲ್ಲ, ಅವ್ರಿಗೊಂದು ಗೌರವ ತಂದು ಕೊಡೋ ನಿಟ್ಟಿನಲ್ಲಿ ಇವತ್ತು ಅವ್ರ ಜ್ಯೋತಿ ಬೆಳಸೋದ್ರ ಮುಖಾಂತರ ಪೌರ ಪೌರ ಕಾರ್ಮಿಕರು ಒಂದು ಕೆಲಸನ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಪುನಃ ಮತ್ತೆ ಪ್ರಾರಂಭ ಮಾಡ್ತಾರೆ. ನಿಜವಾಗ್ಲೂ ಎಷ್ಟು ಶ್ರಮ ಮತ್ತು ಬೇರೆಯವ್ರು ಯಾರು ಅದನ್ನ ಮುಟ್ಬಾರ್ದು, ನಮ್ಗೆ ಯಾಕ್ ಬೇಕು ನಮ್ಗೆ ಯಾಕ್ ಬೇಕು ಅನ್ನೋ ಒಂದು ಆ, ಈ ಕೇವಲ ಕಾಣ್ತಾ ಇರೋ ಒಂದು ಎಲ್ಲ ವಸ್ತುಗಳನ್ನು ಸಹ ಅವರು ತಮ್ಮ ಕೈ.
ಆಗಿದ್ದಂತ ನಾರಾಯಣ್ ಪ್ರಾರಂಭಿಕವಾಗಿ ಅವರು ನಿಮ್ಮೆಲ್ಲರ ಧ್ವನಿಯ ಎಂಬತ್ತರ ದಶಕದಿಂದ ನಾನು ನೋಡಿದಂಗೆ ಅವರ ಹೋರಾಟ ಇನ್ನೂ ಕೂಡ ರಾಜ್ಯ ಮಟ್ಟದಲ್ಲೂ ಕೂಡ ಅನೇಕ ನಿಮ್ಮ ಪೌರ ಕಾರ್ಮಿಕರ ಪರವಾದಂಥ ಧ್ವನಿಯನ್ನ ರಾಜ್ಯ ಮಟ್ಟದಲ್ಲೂ ಕೂಡ ಅದಕ್ಕೆ ಪ್ರಿಂಟ್ಔಟ್ ತರಿಸ್ಕೊಂಡೆ ನಾನು. ಇದು ರಾಜ್ಯ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ನೇರ ಪಾವತಿ ಅಡಿ ಕಾರ್ಯನಿರ್ವಹಿಸುತ್ತಿರುವ ಸಾವಿರದ ನೂರು ಪೌರ ಕಾರ್ಮಿಕರ ನೇರ ನೇಮಕಾತಿಗೊಳಿಸಲು ಕ್ರಮ ವಹಿಸುವ ಬಗ್ಗೆ ಅಂತಕ್ಕಂಥ ಆದೇಶ ಇದೆ. ಆದ್ರೆ ಕಳೆದ ಅವ್ರು ಯಾರಪ್ಪ ಮಾತಾಡ್ತಾರೆ ಗೊತ್ತಾ? ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಂತ್ರಿಗಳಾದ ರಹೀಂ ಖಾನ್ ಅವರು, ಮಂತ್ರಿಗಳಾದ ಬೈರತಿ ಸುರೇಶ್ ಅವರು, ಸಂಬಂಧಪಟ್ಟಂತ ಇಬ್ಬರು ಮಂತ್ರಿಗಳು, ನನ್ನ ಪ್ರಶ್ನೆಗೆ ಅವತ್ತು.